ಪತ್ರಿಕಾಗೋಷ್ಠಿನ ಕರೆಯ ಕರೆಯಿರೋ ಉದ್ದೇಶ ಏನಪ್ಪ ಅಂದರೆ, ಕಳೆದ ಒಂದು ತಿಂಗಳಿಂದ ಕೇಂದ್ರ ಸರ್ಕಾರ ನಬಾರ್ಡ್ ಬ್ಯಾಂಕ್ಗಳಿಗೆ ಏನು ರಾಜ್ಯ ನಬಾರ್ಡ್ ಬ್ಯಾಂಕಿಗೆ ಕೊಡಬೇಕಾಗಿದ್ದಂಥ ಅನುದಾನವನ್ನು, ಸಾಲ, ಧನಸಹಾಯವನ್ನು ಶೇಕಡ ಐವತ್ತು ಪರ್ಸೆಂಟ್ ಕಡಿತಗೊಳಿಸಿದೆ. ಶೇಕಡ ಐವತ್ತೆಂಟು ಪರ್ಸೆಂಟಿಗೂ ಹೆಚ್ಚು ಕಡಿತಗೊಳಿಸಿದೆ. ಈ ನಬಾರ್ಡ್ ಬ್ಯಾಂಕ್ಗಳು ನಿಮಗೆ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಅವಧಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅದನ್ನು ಸ್ಥಾಪನೆ ಮಾಡಿದ್ದು. ವಾಣಿಜ್ಯ ಬ್ಯಾಂಕ್ಗಳು ಗ್ರಾಮೀಣ ಅಭಿವೃದ್ಧಿಗೆ ಮತ್ತು ಕೃಷಿ ಕ್ಷೇತ್ರಕ್ಕೆ ಸರಿಯಾದಂಥ ಸಾಲ ಕೊಡಲ್ಲ, ಸಾಲ ಸೌಲಭ್ಯ ಕೊಡಲ್ಲ, ಸಹಾಯಧನ ಕೊಡಲ್ಲ. ಆದ್ದರಿಂದ ಗ್ರಾಮೀಣ ಪ್ರದೇ ಕ್ಷೇತ್ರವನ್ನು ಮೇಲೆತ್ತಬೇಕು ಅನ್ನೋ ಉದ್ದೇಶಕ್ಕಾಗಿ ನಬಾರ್ಡ್ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಿದರು. ಅದೊಂದು ಭಾಳ ದೊಡ್ಡ ಒಂದು ದೊಡ್ಡ ಕೆಲಸ ಅವತ್ತಿನ ಕಾಲದಲ್ಲಿ ಆಗಿರೋದು. ಆ ಕೆಲಸ ಇವತ್ತಿನವರೆಗೂ ಸರಾಗವಾಗಿ ನಡೀತಾ ಇತ್ತು, ಬರ್ತಾ ಇತ್ತು ಗ್ರ್ಯಾಂಟ್ಸ್ಗಳು ಕೇಂದ್ರ ಸರ್ಕಾರದಿಂದ ರಾಜ್ಯ ಇದಕ್ಕೆ. ಇಲ್ಲಿಯ ಪ್ರಾಥಮಿಕ ಸೊಸೈಟಿಗಳು ಮತ್ತು ಸಹಕಾರಿ ಬ್ಯಾಂಕ್ಗಳು, ಉದಾಹರಣೆಗೆ ಪಿ ಎಲ್ ಡಿ ಬ್ಯಾಂಕ್ಗಳು, ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಹಕಾರಿ ಬ್ಯಾಂಕ್ಗಳೆಲ್ಲ ರೈತರಿಗೆ, ಅತ್ಯಂತ ಜನಸಾಮಾನ್ಯರಿಗೂ ಕೂಡ, ಸಣ್ಣ ರೈತರಿಗೂ ಕೂಡ ಹಣಕಾಸಿನ ಒಂದು ಹರಿವಿತ್ತು, ಸಹಕಾರ ಇತ್ತು. ಅದು ಭಾಳಷ್ಟು ಗ್ರಾಮೀಣ ಅಭಿವೃದ್ಧಿಯನ್ನು, ಕೃಷಿ ಕ್ಷೇತ್ರದಲ್ಲಿ ಭಾಳಷ್ಟು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಇಲ್ಲಿವರೆಗೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ತಗೊಂಡಿರೋ ರೀತಿ ಇದೆಯಲ್ಲ, ಅದು ನಬಾರ್ಡ್ ಬ್ಯಾಂಕ್ಗಳ ಮೂಲಕ ಬರೋಂಥ ಹಣವನ್ನು, ಧನಸಹಾಯವನ್ನು ಕಡಿತಗೊಳಿಸಿರೋದು ಇದೆಯಲ್ಲ, ದೊಡ್ಡ ಹೊಡೆತ ಆಗುತ್ತೆ. ನಮ್ಮ ಸ್ಥಳೀಯ ಸಹಕಾರಿ ಸಂಸ್ಥೆಗಳು, ಸಹಕಾರಿ ಬ್ಯಾಂಕ್ಗಳು ರೈತರಿಗೆ ಏನು ಇಲ್ಲಿವರೆಗೂ ಒಂದು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಮತ್ತು ಕೆಲವು ಸರಿ ಶೂನ್ಯ ಬಡ್ಡಿ ದರದಲ್ಲೂ ಕೂಡ ಸಾಲವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲಿವರೆಗೆ ಏನಿತ್ತು, ಇದು ನಿಂತೋಗುತ್ತೆ. ಅಲ್ಲಿಗೆ ಸಹಕಾರಿ ಸಂಸ್ಥೆಗಳೆಲ್ಲ ಕೂಡ ಮೂಲೆಗುಂಪಾಗ್ತವೆ. ಮತ್ತೆ ಖಾಸಗಿ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕುಗಳ ಕಪಿಮುಷ್ಟಿಗೆ ರೈತರು ಹೋಗಿ ಬೀಳೋಂಥ ಪರಿಸ್ಥಿತಿ ಉಂಟಾಗುತ್ತೆ. ಆವಾಗ ಕೃಷಿ ರೈತಾಪಿನ ಬಿಟ್ಟು ಓಡೋ ಪರಿಸ್ಥಿತಿ ಆಗುತ್ತೆ. ರೈತರು ಕೃಷಿ ಕ್ಷೇತ್ರ ದಿವಾಳಿ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟಾಗುತ್ತೆ. ಇದು ಕೇಂದ್ರ ಸರ್ಕಾರದ ಅತ್ಯಂತ ರೈತ ವಿರೋಧಿ ನೀತಿ, ಒಂದು ಮಾರಕ ನಿರ್ಧಾರ ಕೇಂದ್ರ ಸರ್ಕಾರ ತಗೊಂಡಿರೋದು. ಆದ್ದರಿಂದ ನಬಾರ್ಡ್ ಬ್ಯಾಂಕ್ಗಳಿಗೆ ಏನು ಹಿಂದಿಂದ ಕೊಡ್ತಾ ಬಂದಂಥ ಸಹಾಯ ನಿಧಿನ ಅದನ್ನು ಜಾಸ್ತಿ ಮಾಡಬೇಕು, ರೈತ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳನ್ನ ಮೇಲೆತ್ತಬೇಕು ಅನ್ನೋದು ನಮ್ಮ ಒತ್ತಾಯ. ಹಾಗೆ ಈ ಬಗ್ಗೆ ಕೇಂದ್ರ ಸರ್ಕಾರನ ಒತ್ತಾಯಿಸೋದಕ್ಕೆ ನಾವು ರಿಸರ್ವ್ ಬ್ಯಾಂಕ್ ಎದುರುಗಡೆ, ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಎದುರುಗಡೆ ದಿನಾಂಕ ಇಪ್ಪತ್ತೊಂಬತ್ತು ಇದೇ ತಿಂಗಳು ಒಂದು ದೊಡ್ಡ ಧರಣಿಯನ್ನು ಹಾಕ್ಕೊಂಡಿದ್ವಿ ಅಲ್ಲಿ. ಉದ್ದೇಶ ಕೇಂದ್ರ ಸರ್ಕಾರಕ್ಕೆ ಈ ಬಗ್ಗೆ ಮತ್ತು ಈ ಮೈಕ್ರೋ ಫೈನಾನ್ಸ್ ಕಿರುಕುಳ, ಈ ಥರದ ದೊಡ್ಡ ಏನಿದೆ ಮೈಕ್ರೋ ಕಿರುಕುಳ, ಮೈಕ್ರೋ ಫೈನಾನ್ಸ್ಗಳ ಕ ನಿಯಂತ್ರಣದಲ್ಲಿದ್ದಂತೆ ರೈತರಿಗೆ ಕಿರುಕುಳ ಕೊಡ್ತಿದ್ದಾವೆ, ಸಣ್ಣ ಸಾಮಾನ್ಯರಿಗೆ ಕಿರುಕುಳ ಕೊಡ್ತಿದ್ದಾವೆ. ಅದನ್ನು ಆ ದೃಷ್ಟಿಯಿಂದ ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಹಕಾರಿ ಯೂನಿಯನ್ನ ನಮ್ಮ ಎಲ್ಲ ಪ್ರತಿನಿಧಿಗಳು ಭಾಗವಹಿಸ್ತಾರೆ. ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ರಾಜ್ಯ ಮಟ್ಟದ ರೈತ ಜಿಲ್ಲೆ ಶಿವಮೊಗ್ಗ ಜಿ ಅಲ್ಲ ರಾಜ್ಯ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ರೈತರು ಬರ್ತಾರೆ ಅಲ್ಲಿಗೆ. ಒಂದು ದೊಡ್ಡ ಧರಣಿನ ಹಾಕ್ಕೊಂಡಿದ್ವಿ. ಈ ಬಗ್ಗೆ ನೀವು ತಾವು ಪ್ರಚಾರ ಮಾಡಬೇಕು ಮತ್ತು ನಮಗೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕೊಲ್ಯಾಪ್ಸ್ ಮಾಡ್ತಾ ಇಲ್ಲ. ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಎಷ್ಟು ಮಟ್ಟದಲ್ಲಿದೆ ಅಂತ ಹೇಳಿದರೆ, ಇಲ್ಲಿವರೆಗೂ ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಇವತ್ತು ರೈತ ಮಹಿಳೆಯರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ. ಯಾವ ಮಟ್ಟದಲ್ಲಿ ಅಂದರೆ ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಊರಲ್ಲೇ ಇರಲ್ಲ ಮಹಿಳೆಯರು. ಮತ್ತು ಅವರು ಎಷ್ಟು ಕೆಟ್ಟ ಮಟ್ಟದಲ್ಲಿ ಶಬ್ದ ಬಳಸ್ತಾ ಇದ್ದಾರೆ ಅಂದರೆ ಜೀವಂತನೇ ಇರ್ಲಿಕ್ಕಾಗಲ್ಲ. ಆತ್ಮಹತ್ಯೆ ಮಾಡ್ಕೊಳ್ಬೇಕಾದಂತಹ ಶಬ್ದಗಳನ್ನು ಬಳಸಿ ಅತ್ಯಂತ ಹೀನಾಯವಾಗಿ ಮೈಕ್ರೋ ಫೈನಾನ್ಸ್ಗಳು ರೈತರನ್ನ, ರೈತ ಮಹಿಳೆಯರನ್ನ, ಕಾರ್ಮಿಕರನ್ನ, ಕಾರ್ಮಿಕ ಮಹಿಳೆಯರನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕೋದ್ರ ಬದಲು ಸಹಕಾರಿ ಸಂಸ್ಥೆನೇ ಮುಗಿದು ಹೋದ್ಮೇಲೆ ಇನ್ನು ಮತ್ತೆ ಮೈಕ್ರೋ ಫೈನಾನ್ಸ್ಗಳು ಈಗಿರೋ ಹತ್ತರಷ್ಟು ಡೆವಲಪ್ ಆಗ್ತವೆ. ಇನ್ನು ಹಣಕಾಸು ಜನಕ್ಕೆ ಕೊಡಬೇಕಾದ್ರೆ ಆ ರೀತಿ ಮೈಕ್ರೋ ಫೈನಾನ್ಸ್ಗಳನ್ನು ಉದ್ಧಾರ ಮಾಡೋದು, ಗ್ರಾಮಾಂತರ ಪ್ರದೇಶ ರೈತರನ್ನ, ರೈತ ಮಹಿಳೆಯರನ್ನ ನಾಶ ಮಾಡ್ತಕ್ಕಂಥದ್ದು, ಇವರ ಬದುಕನ್ನು ಸಂಪೂರ್ಣ ನೆಲಕ್ಕೆ ಕಚ್ಚತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇದೆ. ಅದರ ವಿರುದ್ಧ ರಾಜ್ಯದಾದ್ಯಂತ ನಾವು ಬಹುದೊಡ್ಡ ಆಂದೋಲನ ಕೈಗೊಂಡಿದ್ದೀವಿ. ಎಲ್ಲ ಗ್ರಾಮಗಳಿಗೂ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ದೊಡ್ಡ ಹೋರಾಟ ನಾವು ಕೈಗೊಳ್ಳದೆ ಹೋದರೆ ಇನ್ನು ಮುಂದಿನ ದಿನಗಳಲ್ಲಿ ಸಾಮಾನ್ಯ ಜನ ಬದುಕಲಿಕ್ಕೆ ಆಗ್ತಾ ಇಲ್ಲ. ಬರೀ ಕೇವಲ ಅಂಬಾನಿ, ಅದಾನಿ ಅಂತವರು ಕೋಟಿ ಮೇಲೆ ಕೋಟಿ, ಹತ್ತಾರು ಸಾವಿರ ಕೋಟಿಗಟ್ಟಲೆ ಗಳಿಸ್ತಾ ಇದ್ದಾರೆ. ಮತ್ತು ಇವತ್ತು ಸಾಲ ಮನ್ನಾ ಅಂದರೆ ಕೈಗಾರಿಕಾ ಉದ್ಯಮಿಗಳಿಗೆ ಸಾಲ ಮನ್ನಾ ಆಗ್ತಾ ಇದೆ. ನಮ್ಮ ಗ್ರಾಮಾಂತರ ಪ್ರದೇಶದ ರೈತರ ಸಾಲ ಮನ್ನಾ ಒಂದು ಐದು ಲಕ್ಷ ಕೋಟಿ ಮನ್ನಾ ಮಾಡಿ ಅಂದ್ರೆ ಆಗಲ್ಲ, ಅವರಿಗೆ ಇಪ್ಪತ್ತು ಲಕ್ಷ ಕೋಟಿ ಮನ್ನಾ ಮಾಡ್ತಾರೆ. ಈ ಸ್ಥಿತಿ ಇವತ್ತು ಕೇಂದ್ರದ ಆರ್ಥಿಕ ನೀತಿ ಇದೆ. ಅದರ ವಿರುದ್ಧ ಇಪ್ಪತ್ತೊಂಬತ್ತಕ್ಕೆ ಬಹುದೊಡ್ಡ ಆಂದೋಲನವನ್ನು ಕೈಗೊಳ್ತಾ ಇದ್ದೀವಿ. ತಾವೆಲ್ಲ ಇದಕ್ಕೆ ಪ್ರಚಾರದ ಮೂಲಕ ಸಹಕಾರ ಮಾಡಬೇಕು ಅಂತೇಳಿ ವಿನಂತಿಸ್ತೀನಿ.
ಈಗಾಗಲೇ ರಾಜ್ಯ ರೈತ ಸಂಘದವರು ಏನು ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಆಂದೋಲನ ಇಟ್ಕೊಂಡಿದ್ದಾರೆ. ಇದು ನಮ್ಮ ಇಡೀ ರಾಜ್ಯದ ರೈತರಿಗೆ ಒಂದು ಅನುಕೂಲ ಆಗೋಂಥ ವಾತಾವರಣ. ಅದಕ್ಕೋಸ್ಕರ ನಾವು ಜಿಲ್ಲಾ ಸಹಕಾರಿ ಯೂನಿಯನ್ನಿಂದ ರೈತ ಸಂಘಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನೀಡೋದು ಅಂತೇಳಿ ತೀರ್ಮಾನವನ್ನು ತಗೊಂಡಿದ್ವಿ. ಕಾರಣ ಏನು ಅಂತ ಹೇಳಿದರೆ, ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಎದುರುಗಡೆ ಮಂಜುನಾಥ ಗೌಡರ ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ನಾವು ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನ ಸೆಳೀತಕ್ಕಂಥ ಕೆಲಸವನ್ನು ಮಾಡಿದ್ವು. ಅದರ ನಂತರ ನಮ್ಮ ಸಹಕಾರ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಎಲ್ಲರಿಗೂ ಕೂಡ ಕೇಂದ್ರ ಸರ್ಕಾರಕ್ಕೆ ಪತ್ರ ಮರ ಬರೆಯೋದ್ರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ತಂದರು. ಆದರೂ ಕೂಡ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ದೆ. ಕಳೆದ ಸಾರಿ ಐದು ಸಾವಿರದ ಆರುನೂರು ಕೋಟಿ ಈ ರಾಜ್ಯಕ್ಕೆ ಕೊಟ್ಟಿರೋ ಅಂಥದ್ದು ನಬಾರ್ಡಿಂದ. ಈ ಸಾಲಿನಲ್ಲಿ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ರೂಪಾಯಿಯನ್ನು ಈ ಸಾಲಿನಲ್ಲಿ ಕೊಟ್ಟಿದೆ. ಹಾಗಾಗಿ ಹಂತ ಹಂತವಾಗಿ ನಬಾರ್ಡಿನ ರೀಫೈನಾನ್ಸ್ ಏನಿದೆ ಅದು ಕಡಿಮೆ ಆಗ್ತಾ ಇದೆ. ಮುಂದಿನ ದಿವಸದಲ್ಲಿ ರೈತರಿಗೆ ಜೀರೋ ಪರ್ಸೆಂಟ್ನಲ್ಲಿ ಸಾಲ ಕೊಡೋಕ್ಕೆ ಕಷ್ಟ ಆಗ್ತದೆ. ನಬಾರ್ಡ್ನಿಂದ ಫೈನಾನ್ಸ್ ಕೂಡ ಕಡಿಮೆ ಮಾಡ್ತೀವಿ, ಹಂತ ಹಂತವಾಗಿ ಕ್ಲೋಸ್ ಮಾಡ್ತೀವಿ ಅಂತಕ್ಕಂಥ ಪರಿಸ್ಥಿತಿಗೆ ನಬಾರ್ಡ್ನವ್ರು ಬಂದಿದ್ದಾರೆ. ಹಾಗಾಗಿ ಇದರಿಂದ ಏನು ರೈತರಿಗೆ ವಿಪರೀತ ತೊಂದರೆ ಆಗ್ತಾ ಇದೆ. ಇವತ್ತು ಫಿಫ್ಟಿ ಪರ್ಸೆಂಟು ಸಹಕಾರ ಸಂಘಗಳಲ್ಲಿ ಫಿಫ್ಟಿ ಪರ್ಸೆಂಟು ಸ್ವಂತ ಬಂಡವಾಳದಲ್ಲಿ ಹಣವನ್ನು ಕ್ರೋಢೀಕರಿಸ್ಬೇಕು. ಇನ್ನು ಫಿಫ್ಟಿ ಪರ್ಸೆಂಟನ್ನು apex bank, D C C bank ಕೊಡ್ತೀವಿ ಅಂತಕ್ಕಂಥ ಚಿಂತನೆ ಈಗಾಗಲೇ ನಡೀತಾ ಇದೆ. ಹಾಗಾಗಿ ಫಿಫ್ಟಿ ಪರ್ಸೆಂಟು ಅಂತ ಹೇಳ್ಬಿಟ್ರೆ ಒಂದೊಂದು ಸಹಕಾರ ಸಂಘದಲ್ಲಿ ಐದು ಕೋಟಿ ಹತ್ತು ಕೋಟಿ ತನಕ ರೈತರಿಗೆ ಸಾಲವನ್ನು ವಿತರಣೆಯನ್ನು ಮಾಡಿದ್ವಿ. ಆವಾಗ ಹೆಚ್ಚು ಕಡಿಮೆ ಒಂದು ಎರಡು ಕೋಟಿ ಮೂರು ಕೋಟಿ ಆಗಷ್ಟು ಸ್ವಂತ ಬಂಡವಾಳವನ್ನು ಗ್ರಾಮೀಣ ಪ್ರದೇಶದಲ್ಲಿ ಸಹಕಾರ ಸಂಘಗಳಲ್ಲಿ ಕ್ರೋಢೀಕರಿಸ್ಬೇಕಾಗುತ್ತೆ. ಅದು ತುಂಬ ಕಷ್ಟ ಸಾಧ್ಯ. ಎಲ್ಲರೂ ಕೂಡ ಆರ್ಥಿಕವಾಗಿ ಹಿಂದಿರೋ ಅಂಥವ್ರು ರೈತರಿಗೆ ನೆರವನ್ನು ಕೊಡೋಂಥ ಸಂದರ್ಭದಲ್ಲಿ ಆ ಅಷ್ಟು ದೊಡ್ಡ ಪ್ರಮಾಣದ ಡಿಪಾಸಿಟ್ಗಳನ್ನು ಹೊಂದೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ತತ್ಕ್ಷಣ ಇದ್ರ ಬಗ್ಗೆ ಗಮನ ಹರಿಸಿ ಏನು ನಬಾರ್ಡಿಂದ ಫೈನಾನ್ಸ್ ಕೊಡ್ತಾ ಇತ್ತು ಅದನ್ನು ಕೊಡೋ ಅಂಥ ಕೆಲಸವನ್ನು ಮಾಡಬೇಕು. ಅದಕ್ಕೋಸ್ಕರ ಏನು ರೈತ ಸಂಘದವರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಸಹಕಾರಿಗಳು ನಾವು ಬೆಂಗಳೂರಿನಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಪಾಲ್ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದನ್ನ ಅವರು ಹೆಚ್ಚಿನ ಗಮನ ಕೊಡಿಲ್ಲ ಅಂತ ಹೇಳಿದ್ರು. ಇನ್ನೂ ಕೂಡ ಕೇಂದ್ರದಲ್ಲೂ ಕೂಡ, ಕೇಂದ್ರ ಡೆಲ್ಲಿ ಮಟ್ಟದಲ್ಲೂ ಕೂಡ ಹೋರಾಟವನ್ನ ಮಾಡೋದಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್ಕಾರ ಏನು ತ್ರೀ ಪಾಯಿಂಟ್ ಜೀರೋ ಮೋದಿ ಸರ್ಕಾರ ಏನಿದೆ, ಇದರ ಕೇಂದ್ರ ಇವು ಮ- ಮಾಡ್ತಿರೋದೇನಪ್ಪ ಅಂದ್ರೆ ಬಹಳ ಅದು ಸೆಂಟ್ರಲೈಸ್ ಸೆಂಟ್ರಲೈಸ್ ಆಗಿ ಈ ಭಾಗ ಈ ದೇಶದ ರೈತರ ಮೇಲೆ ಆಮ್, ದಾಳಿ ಮಾಡ್ತಾ ಇರೋದು ಮುಖ್ಯವಾಗಿ. ಈಗಾಗಲೇ ನೋಡಿದಿರಿ ನೀವು, ಆ, ಮೊನ್ನೆ ಅಷ್ಟೇ ಆ, ದೆಹಲಿಯ ಶಂಭುಗಡಿಯಲ್ಲಿ ಏನು ದಲ್ಲೇವಾಲ್ ಅವರು ಆ, ಐವತ್ತೆರಡು ಐವತ್ಮೂರು ನಾಲ್ಕು ದಿನಗಳ ಕಾಲ ಉಪವಾಸ ಕೂತಿದ್ರು, ಏನು ಎಂ ಎಸ್ ಪಿ ಮತ್ತು ಸೋಮನ ಸ್ವಾಮಿನಾಥನ ವರದಿ ಜಾರಿ ತರಬೇಕು ಅಂತ. ಐವತ್ತೆರಡು ದಿನಗಳ ನಂತರ ಆ, ಫೆಬ್ರವರಿ ಹದಿನಾಲ್ಕಕ್ಕೆ ನಾವು ಮಾತುಕತೆಗೆ ಬರ್ತೀವಿ ಅನ್ನೋ ಒಂದು ಮಾತಾ ಹೇಳಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ರೈ- ರ- ರೈ- ರೈತಾಪಿ ಮತ್ತು ಕೃಷಿ ಕೂಲಿ ಕಾರ್ಮಿಕರಿಗೆ ಮೇಲೆ ಕೊಡಲಿ ಪೆಟ್ಟು ಕೊಡುವಂತ ಆರ್ಥಿಕ ನೀತಿಯನ್ನ ಈ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು ಆ, ನಬಾರ್ಡಿನ ನಬಾರ್ಡಿ ಕೊಡುವಂತ ಆ, ಹಣವನ್ನ ಕಡಿಮೆ ಮಾಡಿರೋದು. ಹಾಗಾಗಿ ಈ ಈ, ಆ, ಕೇವಲ ರೈತರಷ್ಟೇ ಅಲ್ಲ, ರೈತ ರೈತರ ರೈತರ ನಂಬಿ ಬದುಕುವಂತ ಎಲ್ಲಾ ಜನಗಳ ಮೇಲೆ ಇವರ ಈ ಆರ್ಥಿಕ ನೀತಿಗಳ ನೀತಿಗಳಿಂದಾಗಿ ಆ, ತೊಂದರೆ ಆಗ್ತಾ ಇದೆ. ಅದು ಎಲ್ಲಾ ರ- ಕ್ಷೇತ್ರದಲ್ಲೂ ಕೂಡ ಅದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ. ಈಗ ಜನಾಂದೋಲನ ಒಂದೇ ಇದಕ್ಕೆ ಇವರನ್ನ ಬಗ್ಗಿಸ್ಲಿಕ್ಕೆ ಬ- ದಾರಿ ಇರೋದ್ರಿಂದ ಆ, ನಾವೆಲ್ಲರೂ ಒಟ್ಟಾಗಬೇಕಾಗಿದೆ. ಎಲ್ಲರೂ ಪ್ರಗತಿಪರ ಸಂಘಟನೆ ಒಕ್ಕೂಟದವರು, ರೈತರು, ಕೃಷಿ ಕೂಲಿ ಕಾರ್ಮಿಕರು, ಎಲ್ಲ ಸಣ್ಣ ಪುಟ್ಟ ಉದ್ಯಮದಾರರು ಎಲ್ಲರೂ ಕೂಡ ಒಟ್ಟಾಗಿ ಇವರನ್ನು ಹಿಮ್ ಹಿಮ್ಮೆಟ್ಟಿಸಬೇಕಾಗಿದೆ. ಅದರ ಭಾಗವಾಗಿ ಇವತ್ತು ನಬಾರ್ಡ್ ನಬಾರ್ಡಿಗೆ ಇವರು ಏನು ಹಣವನ್ನು ಕಡಿಮೆ ಕೊಡ್ತಾ ಇದ್ದಾರೆ, ಅದರ ಬಾ ಅದರ ಅದರ ಪ್ರತಿ ಪ್ರತಿಭಟನೆಯ ಭಾಗವಾಗಿ ರಿಸರ್ವ್ ಬ್ಯಾಂಕಿಗೆ ಮುಂದೆ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಜಿಲ್ಲೆಯ ಎಲ್ಲ ಪ್ರಗತಿಪರ ಗೆಳೆಯರು ಭಾಗವಹಿಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಏನು ಈ ಕೃಷಿಯಲ್ಲಿ ನಬಾರ್ಡು ಯೋಜನೆಯಲ್ಲಿ ಹಣ ಏನು ಕಡಿಮೆ ಬರ್ತಾ ಇದೆ, ನಿಜ ಅದು ತುಂಬ ಅನ್ಯಾಯ ಆಗುತ್ತೆ ರೈತರಿಗೆ. ಯಾಕಂದರೆ ಇವಾಗ ರೈತರ ಉಪಕರಣಗಳು ದಿನದಿಂದ ದಿನಕ್ಕೆ ಬೆಲೆ ಏರಿಕೆ ಆಗುತ್ತೆ ಹೊರತು ಇಳಿಕೆ ಆಗಲ್ಲ. ಅಂಥದ್ರಲ್ಲಿ ಇವರು ಐವತ್ತೆಂಟು ಪರ್ಸೆಂಟು ಕಡಿಮೆ ಮಾಡಿದ್ದಾರೆ ಅಂತಂದರೆ, ಇವತ್ತು ಒಂದು ಐವತ್ತು ಸಾವಿರ ಸಾಲ ಕೊಟ್ಟಿದ್ದಾರೆ ಅಂದರೆ ಮುಂದೆ ಆ ರೈತನಿಗೆ ಆ ಕೃಷಿಯಲ್ಲಿ ಅವನಿಗೆ ಡೆವಲಪ್ಮೆಂಟ್ ಮಾಡ್ಕೋಬೇಕಾದ್ರೆ ಅದಕ್ಕೆ ಹಣ ಜಾಸ್ತಿ ಬೇಕಾಗತ್ತೆ. ಸೊ ಹಣ ಜಾಸ್ತಿ ಬೇಕಾದಾಗ ಈ ಥರ ಒಂದು ಐವತ್ತೆಂಟು ಪರ್ಸೆಂಟು ಕಡಿಮೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ರೈತನಿಗೆ ಒಳ್ಳೆ ಇದಲ್ಲ, ಬೆಳವಣಿಗೆ ಅಲ್ಲ ಇದು. ನಿಜವಾಗ್ಲೂ ಕೇಂದ್ರ ಸರ್ಕಾರ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳೋದಕ್ಕೆ ಈಗ ನಮ್ಮ ಈಗ ರಾಘವೇಂದ್ರ ಸರ್ ಕೂಡ ಹೇಳಿದ್ರು, ಏನು ರೈತರನ್ನು ಕೂಡ ಮಾತಾಡಿಸ್ತಾ ಇಲ್ಲ, ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ರು ಕೂಡ ಅವ್ರನ್ನ ಕೇರೆ ಅಂತ ಇಲ್ಲ ಈ ಕೇಂದ್ರ ಸರ್ಕಾರ. ಹಾಗೆ ಇಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳನ್ನ ಈ ತರ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ನ ಈ ಥರದವ್ರು ಮಾತ್ರ ಬೆಳೆಸ್ತಾ ಇದ್ದಾರೆ ಬಿಟ್ರೆ,
ಬಿಡು ಬಿಡು ಮಾತಾಡು ಸುಮ್ಮನೆ.
ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅವ್ರು ಇವ್ ಇವ್ರನ್ನ ಮಾತ್ರ ಬೆಳೆಸ್ತಾ ಇದ್ದಾರೆ ಬಿಟ್ರೆ ಇಲ್ಲಿ ಸಹಕಾರ ಸಂಘಗಳನ್ನ ಇದು ಯಾವುದನ್ನು ಕೂಡ ಬೆಳೆಸ್ತಾ ಇಲ್ಲ. ಹಾಗಾಗಿ ಈ ಈ ಮೂಲಕ ಕೇಂದ್ರ ಸರ್ಕಾರ ನಾವು ಕೇಳ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಮುಖ್ಯವಾಗಿ ಕೇಂದ್ರ ಸರ್ಕಾರ ಕೇಳ್ಕೊಂಡು ಕೇಂದ್ರ ಸರ್ಕಾರ ಆಲ್ರೆಡಿ ತಪ್ಪು ಮಾಡ್ತಾ ಇದೆ. ಆದ್ರೆ ನಾವು ಜನಸಾಮಾನ್ಯರಿಗೆ ಮತ್ತೆ ರೈತರಿಗೆ ಮತ್ತೆ ಸಹಕಾರಿ ಸಂಘಗಳು ಇವೆಲ್ಲವೂ ಕೂಡ ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ಇದನ್ನ ತಡೆಗಟ್ಟಬೇಕು, ಇದನ್ನ ಪ್ರತಿಭಟಿಸ್ಬೇಕು. ಇದು ಇಲ್ಲ, ಇದು ತುಂಬಾ ಮಾರಕವಾಗಿ ಆಗ್ತಾ ಇದೆ ಇದನ್ನ. ಇಲ್ಲ ನಮ್ಮ ಸ ಈಗ ಕೇಂದ್ರ ಸರ್ಕಾರ ಈಗ ತಗೊಳ್ತಿರೋ ನಿರ್ಧಾರಗಳು ತುಂಬಾ ಅಂದ್ರೆ ತುಂಬಾ ಕಷ್ಟಕರ ಆಗಿದೆ, ಸಾಮಾನ್ಯ ಜನರಿಗೆ ತುಂಬಾ ಕಷ್ಟಕರ ಆಗಿದೆ. ಇವತ್ತು ನೋಡ್ತೀರಾ, ಇವತ್ತು ದಿನ ಬೆಳಗಾದ್ರೆ ಪತ್ರಿಕೆಯಲ್ಲಿ ಬರ್ತಾ ಇದೆ ಮೈಕ್ರೋ ಫೈನಾನ್ಸ್ ವಿಚಾರ. ಅವರೆಲ್ಲರೂ ಕೂಡ ನೂರಕ್ಕೆ ನೂರು, ಇದು ನೂರಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ರೈತರಾಗಿರ್ತಾರೆ, ಮತ್ತೆ ಕೂಲಿ ಕಾರ್ಮಿಕರಾಗಿರ್ತಾರೆ. ಅದರಿಂದ ಜೀವ ಕಳ್ಕೊಳ್ತಾ ಇದ್ದಾರೆ. ಮತ್ತೆ ಎಷ್ಟೋ ಬಡ್ಡಿಗಳು, ಮೊನ್ನೆನೂ ಕೂಡ ನಾವು ಶಿವಮೊಗ್ಗದಲ್ಲಿ ಕೂಡ ಒಂದು ಅಪ್ತಾಸ್ ಅಂತ ಒಂದು ಬ್ಯಾಂಕ್ ಕೂಡ ನಾವು ಹೋಗಿದ್ದೀವಿ ಫೈನಾನ್ಸ್ ತಗೊಂಡ ವಿಚಾರಕ್ಕಾಗಿ. ಅವರು ಎರಡೂವರೆ ವರ್ಷ ಇದನ್ನ ಇ ಎಂ ಐ ಕಟ್ಟಿದ್ರು ಕೂಡ ಒಂದು ಸ್ವಲ್ಪ ಹಣ ಮಾತ್ರ ಅವ್ರದ್ದು ಅಸಲಿಗೆ ಹೋಗಿದೆ. ಈ ತರ ಅವರು ಹೇಳ್ತಾರೆ, ಒಂದು ನಾವು ಕೆನರಾ ಬ್ಯಾಂಕಿಗೆ ಹೋದ್ರೆ ಈ ಇದಕ್ಕೆ ಒಂದು ಲಕ್ಷ ರೂಪಾಯಿ ಸಾಲ ಕೊಡಲ್ಲ, ನಾವು ಇಲ್ಲಿ ಹತ್ತು ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದೀವಿ ಅಂತ. ಆ ಸಾಲ ಕೊಟ್ಟಾದ್ಮೇಲೆ ಇವ್ರ ಹತ್ರ ಚೆಕ್ ಅದೆಲ್ಲ ಇಸ್ಕೊಂಡು ತುಂಬಾ ಅಮಾನ್ಯವಾಗಿ ನಡ್ಕೊಳ್ತಾ ಇದ್ದಾರೆ ಅನ್ನೋದು ಈಗ ಆಲ್ರೆಡಿ ಸಾಬೀತಾಗಿದೆ. ಎಲ್ಲ ಪತ್ರಿಕೆಯಲ್ಲೂ ಕೂಡ ಎಲ್ಲ ಕಡೆನೂ ಕೂಡ ಬಂದು ಸಾಬೀತಾಗಿದೆ. ಹಾಗಾಗಿ ಈ ನಮ್ಮ ಹೋರಾಟಕ್ಕೆ ಜನಸಾಮಾನ್ಯರು ಎಲ್ಲರೂ ಕೂಡ, ಪತ್ರಿಕಾ ವರ್ಗದವರು, ಜನಸಾಮಾನ್ಯರು, ರೈತರು ಕೂಡ ಎಲ್ಲರೂ ಕೂಡ ನಮಗೆ ಸಹಕಾರ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. ಯಾವ್ದು ಈಗ ಯಾವ್ದು ಇಂಪಾರ್ಟೆಂಟ್, ನಮಗೆ ಇಂಪಾರ್ಟೆಂಟ್ ಯಾವ್ದು ಬೇಕೋ ಅದಕ್ಕೆ ಇದು ಸಪೋರ್ಟ್ ಮಾಡ್ಬೇಕಲ್ವಾ. ಹಾಗೆ ಕರೋನಾ ಬಂದಾಗ ಎಲ್ಲರೂ ಕೂಡ ಯಾವುದೋ ಪಕ್ಷಕ್ಕಾಗ್ಲಿ, ಯಾವುದೋ ಜ್ಯುವೆಲರಿ ಅಂಗಡಿ ಹೋಗ್ಲಿ, ಯಾವುದೋ ಹಾರ್ಡ್ವೇರ್ ಶಾಪಿಗೆ ಹೋಗಿಲ್ಲ, ಎಲ್ಲರೂ ಕೂಡ ಪ್ರಾವಿಷನ್ ಸ್ಟೋರಿಗೆ, ತರಕಾರಿ ಅಂಗಡಿಗೆ ಹೋದ್ರಿ. ಆಗ ಅನ್ನದ ಬೆಲೆ ಏನಂತ ಗೊತ್ತಾಯ್ತು. ಹಾಗೆ ರೈತರಿಗೂ, ರೈತರ ಹೋರಾಟಕ್ಕೂ ಕೂಡ ಇದು ನೀವು ತುಂಬಾ ಸಪೋರ್ಟಿವ್ ಆಗಿರ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಸತೀಶ್ ಅಂಗಡಿ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ.
ಐವತ್ತೆಂಟು ಪರ್ಸೆಂಟಿಗೂ ಹೆಚ್ಚು ಕಡಿತಗೊಳಿಸಿದೆ. ಈ ನಬಾರ್ಡ್ ಬ್ಯಾಂಕ್ಗಳು ನಿಮಗೆ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಅವಧಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅದನ್ನು ಸ್ಥಾಪನೆ ಮಾಡಿದ್ದು. ವಾಣಿಜ್ಯ ಬ್ಯಾಂಕ್ಗಳು ಗ್ರಾಮೀಣ ಅಭಿವೃದ್ಧಿಗೆ ಮತ್ತು ಕೃಷಿ ಕ್ಷೇತ್ರಕ್ಕೆ ಸರಿಯಾದಂಥ ಸಾಲ ಕೊಡಲ್ಲ, ಸಾಲ ಸೌಲಭ್ಯ ಕೊಡಲ್ಲ, ಸಹಾಯಧನ ಕೊಡಲ್ಲ. ಆದ್ದರಿಂದ ಗ್ರಾಮೀಣ ಪ್ರದೇ ಕ್ಷೇತ್ರವನ್ನು ಮೇಲೆತ್ತಬೇಕು ಅನ್ನೋ ಉದ್ದೇಶಕ್ಕಾಗಿ ನಬಾರ್ಡ್ ಬ್ಯಾಂಕ್ಗಳನ್ನ ಸ್ಥಾಪನೆ ಮಾಡಿದರು. ಅದೊಂದು ಭಾಳ ದೊಡ್ಡ ಒಂದು ದೊಡ್ಡ ಕೆಲಸ ಅವತ್ತಿನ ಕಾಲದಲ್ಲಿ ಆಗಿರೋದು. ಆ ಕೆಲಸ ಇವತ್ತಿನವರೆಗೂ ಸರಾಗವಾಗಿ ನಡೀತಾ ಇತ್ತು, ಬರ್ತಾ ಇತ್ತು ಗ್ರ್ಯಾಂಟ್ಸ್ಗಳು ಕೇಂದ್ರ ಸರ್ಕಾರದಿಂದ ರಾಜ್ಯ ಇದಕ್ಕೆ. ಇಲ್ಲಿಯ ಪ್ರಾಥಮಿಕ ಸೊಸೈಟಿಗಳು ಮತ್ತು ಸಹಕಾರಿ ಬ್ಯಾಂಕ್ಗಳು, ಉದಾಹರಣೆಗೆ ಪಿ ಎಲ್ ಡಿ ಬ್ಯಾಂಕ್ಗಳು, ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಹಕಾರಿ ಬ್ಯಾಂಕ್ಗಳೆಲ್ಲ ರೈತರಿಗೆ, ಅತ್ಯಂತ ಜನಸಾಮಾನ್ಯರಿಗೂ ಕೂಡ, ಸಣ್ಣ ರೈತರಿಗೂ ಕೂಡ ಹಣಕಾಸಿನ ಒಂದು ಹರಿವಿತ್ತು, ಸಹಕಾರ ಇತ್ತು. ಅದು ಬಹಳಷ್ಟು ಗ್ರಾಮೀಣ ಅಭಿವೃದ್ಧಿಯನ್ನು, ಕೃಷಿ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಇಲ್ಲಿವರೆಗೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ತಗೊಂಡಿರೋ ರೀತಿ ಇದೆಯಲ್ಲ, ಅದು ನಬಾರ್ಡ್ ಬ್ಯಾಂಕ್ಗಳ ಮೂಲಕ ಬರೋಂಥ ಹಣವನ್ನು, ಧನಸಹಾಯವನ್ನು ಕಡಿತಗೊಳಿಸಿರೋದಿದೆಯಲ್ಲ, ದೊಡ್ಡ ಹೊಡೆತ ಆಗುತ್ತೆ ನಮ್ಮ ಸ್ಥಳೀಯ ಸಹಕಾರಿ ಸಂಸ್ಥೆಗಳು.
ಸಿಕ್ಕಿದ್ ನನ್ ನೀನು.
ಮಾಡ್ತಿರೋದೇನಪ್ಪ ಅಂದ್ರೆ ಬಹಳ ಸೆಂಟ್ರಲ್ ಆಗಿ ಸೆಂಟ್ರಲೈಸ್ ಆಗಿ ಈ ಭಾಗ ಈ ದೇಶದ ರೈತರ ಮೇಲೆ ದಾಳಿ ಮಾಡ್ತಾ ಇರೋದು ಮುಖ್ಯವಾಗಿ. ಈಗಾಗಲೇ ನೋಡಿದಿರಿ ನೀವು, ಮೊನ್ನೆ ಅಷ್ಟೇ ದೆಹಲಿಯ ಶಂಭುಗಡಿಯಲ್ಲಿ ಏನು ದಲ್ಲೇವಾಲ್ ಅವರು ಐವತ್ತೆರಡು ಐವತ್ಮೂರು ನಾಲ್ಕು ದಿನಗಳ ಕಾಲ ಉಪವಾಸ ಕೂತಿದ್ರು, ಏನು ಎಂ ಎಸ್ ಪಿ ಮತ್ತು ಸೋಮನ ಸ್ವಾಮಿನಾಥನ ವರದಿ ಜಾರಿ ತರಬೇಕು ಅಂತ. ಐವತ್ತೆರಡು ದಿನಗಳ ನಂತರ ಫೆಬ್ರವರಿ ಹದಿನಾಲ್ಕಕ್ಕೆ ನಾವು ಮಾತುಕತೆಗೆ ಬರ್ತೀವಿ ಅನ್ನೋ ಒಂದು ಮಾತು ಹೇಳಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ರೈತಾಪಿ ಮತ್ತು ಕೃಷಿ ಕೂಲಿ ಕಾರ್ಮಿಕರಿಗೆ ಮೇಲೆ ಕೊಡಲಿ ಪೆಟ್ಟು ಕೊಡುವಂತ ಆರ್ಥಿಕ ನೀತಿಯನ್ನ ಈ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು ನಬಾರ್ಡಿನ ನಬಾರ್ಡಿ ಕೊಡುವಂತ ಹಣವನ್ನ ಕಡಿಮೆ ಮಾಡಿರೋದು. ಹಾಗಾಗಿ ಈ ಕೇವಲ ರೈತರಷ್ಟೇ ಅಲ್ಲ, ರೈತರ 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 ನಂಬಿ ಬದುಕುವಂತ ಎಲ್ಲಾ ಜನಗಳ ಮೇಲೆ ಇವರ ಈ ಆರ್ಥಿಕ ನೀತಿಗಳ ನೀತಿಗಳಿಂದಾಗಿ ಆ ತೊಂದರೆ ಆಗ್ತಾ ಇದೆ. ಅದು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ. ಈಗ ಜನಾಂದೋಲನ ಒಂದೇ ಇದಕ್ಕೆ ಇವರನ್ನ ಬಗ್ಸ್ಲಿಕ್ಕೆ ದಾರಿ ಇರೋದ್ರಿಂದ ಆ ನಾವೆಲ್ಲರೂ ಒಟ್ಟಾಗಬೇಕಾಗಿದೆ. ಎಲ್ಲರೂ ಪ್ರಗತಿಪರ ಸಂಘಟನೆ ಒಕ್ಕೂಟದವರು, ರೈತರು, ಕೃಷಿ ಕೂಲಿ ಕಾರ್ಮಿಕರು, ಎಲ್ಲ ಸಣ್ಣ ಪುಟ್ಟ ಉದ್ಯಮದಾರರು ಎಲ್ಲರೂ ಕೂಡ ಒಟ್ಟಾಗಿ ಇವರನ್ನ ಹಿಮ್ಮೆಟ್ಟಿಸಬೇಕಾಗಿದೆ. ಅದರ ಭಾಗವಾಗಿ ಇವತ್ತು ನಬಾರ್ಡ್ ನಬಾರ್ಡಿಗೆ ಇವರು ಏನು ಹಣವನ್ನು ಕಡಿಮೆ ಕೊಡ್ತಾ ಇದ್ದಾರೆ, ಅದರ ಬಾ ಅದರ ಅದರ ಪ್ರತಿ ಪ್ರತಿಭಟನೆಯ ಭಾಗವಾಗಿ ರಿಸರ್ವ್ ಬ್ಯಾಂಕಿಗೆ ಮುಂದೆ ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಜಿಲ್ಲೆಯ ಎಲ್ಲ ಪ್ರಗತಿಪರ ಗೆಳೆಯರು ಭಾಗವಹಿಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.